ಇನ್ನು ಪಶ್ಚಿಮ ಘಟ್ಟದಲ್ಲೂ ಕೂಡ ಧಾರಾಕಾರ ಮಳೆಯಾಗ್ತಾ ಇದೆ. ಚೋರ್ಲಾ ಘಾಟ್ಗೆ ಪ್ರವಾಸಿಗರು ಮುಗಿಬೀಳ್ತಾ ಇದ್ದಾರೆ. ಜಲಪಾತದ ಸೌಂದರ್ಯವನ್ನ ನೋಡಬೇಕು ಅಂತ ಬೇರೆ ಬೇರೆ ಭಾಗಗಳಿಂದ ಪ್ರವಾಸಿಗರು ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಜಲಪಾತದ ಸೌಂದರ್ಯಕ್ಕೆ ಮನಸೋತಿದ್ದಾರೆ. ಕರ್ನಾಟಕ ಗೋವಾ ಗಡಿ ಭಾಗದ ಚೋರ್ಲಾ ಘಾಟ್ ಇದು ಪ್ರವಾಸಿ ಸ್ಥಳಗಳಲ್ಲಿ ಒಂದು. ಈ ಘಾಟನ ನೋಡೋದಿಕ್ಕೆ ಅಂತ ಬೇರೆ ಬೇರೆ ಭಾಗದಿಂದ ಪ್ರವಾಸಿಗರು ಬರ್ತಾ ಇದ್ದಾರೆ. ನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಇಲ್ಲಿಗೆ ಆಗಮಿಸ್ತಾರೆ. ಅದು ಕೂಡ ನಿನ್ನೆವರೆಗೂ ವೀಕೆಂಡ್ನಲ್ಲಿ ಬರುವವರ ಸಂಖ್ಯೆ ಬಹಳ ದೊಡ್ಡದಿರತ್ತೆ. ಬೆಳಗಾವಿಯಲ್ಲಿ ಧುಮುಕ್ತಾ ಇದ್ದಾವೆ ಜಲಪಾತಗಳು. ಚಿಕ್ಕ ಚಿಕ್ಕ ಜಲಪಾತಗಳಿಗೂ ಕೂಡ ಜೀವ ಕಳೆ ಬರುತ್ತೆ ಮಳೆಗಾಲದ ಸಂದರ್ಭದಲ್ಲಿ. ಇದರ ನಡುವೆ ಪ್ರವಾಸಿಗರ ಹುಚ್ಚಾಟ ಇದು ಸಹಿಸತಕ್ಕದ್ದಲ್ಲ. ತುತ್ತ ತುದಿಯವರೆಗೂ ಕೂಡ ಹೋಗೋದಕ್ಕೆ ಅವಕಾಶ ಇಲ್ಲ, ನಿರ್ಬಂಧ ಹೇರಲಾಗಿದೆ. ಆದರೂ ಕೂಡ ಅದನ್ನ ಲೆಕ್ಕಿಸದೆ ಪ್ರವಾಸಿಗರು ಹೋಗ್ತಾರೆ, ಜೀವಕ್ಕೆ ಕುತ್ತು ತಂದುಕೊಳ್ತಾರೆ. ಅಂತಹ ಘಟನೆಗಳು ಸಾಕಷ್ಟು ನಡೀತಾ ಇದೆ. ಜಿಲ್ಲಾಡಳಿತ ನಿರ್ಬಂಧವನ್ನ ಹೇರಿದೆ. ಹೆದ್ದಾರಿ ಪಕ್ಕವೇ ಜಲಪಾತಗಳು ಧುಮುಕ್ತಾ ಇದ್ದಾವೆ. ವಾಹನಗಳನ್ನ ಅಲ್ಲಿಯೇ ನಿಲ್ಲಿಸಿ ಜಲಪಾತದ ಸೌಂದರ್ಯವನ್ನ ಸವಿಯೋದಿಕ್ಕೆ ಅಂತ ಪ್ರವಾಸಿಗರು ಮುಗಿಬೀಳ್ತಾ ಇದ್ದಾರೆ. ಖಾನಾಪುರದಲ್ಲಿ 10ಕ್ಕೂ ಅಧಿಕ ಜಲಪಾತ ಈಗ ಮಳೆಗಾಲದ ಸಂದರ್ಭ ಸೃಷ್ಟಿಯಾಗಿದೆ.
ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಧಾರಾಕಾರ ಮಳೆ ಆಗ್ತಿರುವಂಥದ್ದು. ಹೀಗಾಗಿ ಸಹಜವಾಗಿ ಪಶ್ಚಿಮ ಘಟ್ಟ ಪ್ರದೇಶ ಇದೀಗ ಪ್ರವಾಸಿಗರನ್ನ ಸೂಜಿಗಲ್ಲಿನಂತೆ ಸೆಳಿತಿರುವಂಥದ್ದು. ನಾವೀಗ ಕರ್ನಾಟಕ ಹಾಗೂ ಗೋವಾದ ಮಧ್ಯಭಾಗದಲ್ಲಿರ್ತಕ್ಕಂತಹ ಚೋರ್ಲಾ ಘಾಟ್ ಬಳಿ ಇರುವಂಥದ್ದು ಇದೀಗ ಪ್ರವಾಸಿಗರ ಸ್ವರ್ಗ ಅಂತೇಳಿ ಕರಿಸಿಕೊಳ್ತಿರುವಂಥದ್ದು. ನೀವು ದೃಶ್ಯದಲ್ಲಿ ಕೂಡ ನೋಡ್ತಿರುವಂಥದ್ದು ಇದು ವಿಶಾಲವಾದಂತಹ ಬೆಟ್ಟ ಗುಡ್ಡಗಳು ಇಲ್ಲಿರುವಂಥದ್ದು. ಆದ್ರೆ ಈಗ ಮಳೆಯ ಕಾರಣಕ್ಕೆ ಮಂಜಿನ ಕಾವ್ಯಧಾರೆವೇ ಇಲ್ಲಿ ಇಳಿದು ಬಂದಿರುವಂಥದ್ದು. ಸಾಕಷ್ಟು ಪ್ರವಾಸಿಗರು ಈ ಅದ್ಭುತ ಕ್ಷಣವನ್ನ, ಅಪೂರ್ವ ಕ್ಷಣವನ್ನ ಕಣ್ತುಂಬಿಕೊಳ್ಳೋಕೆ ಇಲ್ಲಿ ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ಗೋವಾ ಮೂರು ರಾಜ್ಯಗಳ ಜನರು ಕೂಡ ಬಂದಿರುವಂಥದ್ದು. ಇಲ್ಲಿರ್ತಕ್ಕಂಥ ಸೌಂದರ್ಯ ಹಾಗೂ ನಿಸರ್ಗದ ಸವಿಯನ್ನ ಕಣ್ತುಂಬಿಕೊಳ್ತಿರುವಂಥದ್ದು. ಇಲ್ಲಿ ರಸ್ತೆ ಪಕ್ಕವೂ ಕೂಡ ನೂರಾರು ಜರಿಗಳು ಕೂಡ ಇರುವಂಥದ್ದು. ಈ ಒಂದು ಅದ್ಭುತ ಕ್ಷಣವನ್ನ ಕಣ್ತುಂಬಿಕೊಂಡು ವೀಕೆಂಡ್ ಅನ್ನ ಇಲ್ಲಿನ ಯುವಕರು ಮೋಜು ಮಸ್ತಿಯನ್ನ ಮಾಡ್ತಿರುವಂಥದ್ದು. ಇಂಥ ಏನು ಈಗ ಪಶ್ಚಿಮ ಘಟ್ಟ ಪ್ರದೇಶ ಏನಿದೆ, ಕಳೆದ ಒಂದು ವಾರದಿಂದ ಧಾರಾಕಾರ ಮಳೆ ಆಗ್ತಿರುವಂಥದ್ದು. ಹೀಗಾಗಿ ಇಲ್ಲಿರ್ತಕ್ಕಂತಹ ಈ ಪ್ರವಾಸಿ ತಾಣಗಳಿದ್ದಾವೆ, ಅವು ಸಹಜವಾಗಿ ಯುವ ಸಮೂಹವನ್ನು ಸೆಳೀತಿರುವಂಥದ್ದು. ಈ ಒಂದು ನಿಸರ್ಗದ ಮಧ್ಯೆ ಇದೀಗ ಯುವಕರು ಕೂಡ ಕುಣಿದು ಕುಪ್ಪಳಿಸ್ತಿರುವಂಥದ್ದು. ಸಾಕಷ್ಟು ಯುವಕರು ಕೂಡ ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ಗೋವಾದಿಂದ ಇಲ್ಲಿ ಇರ್ತಕ್ಕಂತಹ ಪ್ರದೇಶಕ್ಕೆ ಭೇಟಿ ನೀಡಿ ಈ ಒಂದು ಅದ್ಭುತ ಕ್ಷಣಗಳನ್ನು ಕೂಡ ಕಣ್ತುಂಬಿಕೊಳ್ಳಿರುವಂಥದ್ದು. ನಮ್ಮ ಜೊತೆಗೆ ಇಲ್ಲಿ ಕರ್ನಾಟಕದಿಂದ ಬಂದಿರತಕ್ಕಂಥ ಪ್ರವಾಸಿಗರಿದ್ದಾರೆ, ಅವರನ್ನು ಮಾತಾಡ್ಸೋಣ. ಮೇಡಮ್, ಈ ಎಲ್ಲ ಅದ್ಭುತ ಕ್ಷಣಗಳನ್ನು ನೋಡಿ ಎಷ್ಟು ಖುಷಿ ಆಗ್ತಿದೆ ನಿಮ್ಗೆ?
ಸೊ ಇಲ್ಲಿ ವ್ಯೂ ಪಾಯಿಂಟ್ ಮಸ್ತ್ ಐತಿ, ಎಲ್ಲಾರು ಬಂದ್ ನೋಡ್ರಿ. ನೀವು ಫ್ಯಾಮಿಲಿ ಜೊತೆ ಮತ್ತು ಫ್ರೆಂಡ್ಸ್ ಜೊತೆ ಬಂದ್ ನೋಡ್ರಿ. ಇಲ್ಲಿ ಭಾಳ ಮಸ್ತ್ ಪಾಯಿಂಟ್ಸ್ ಅದಾವ ಮತ್ತು ಫಾಲ್ಸು ಭಾಳ ಅದಾವ ಇಲ್ಲಿ ನೋಡೋ ಅಂಥದ್ದು.
ಸೊ ಎಲ್ಲರೂ ಬರ್ರಿ ಇಲ್ಲಿ.
ಎಲ್ಲ ಮಂಜು ನೋಡಿದ್ರಿ, ಇಲ್ಲೆಲ್ಲ ಜರಿ ಸಣ್ಣ ಸಣ್ಣ ಜರಿಗಳಿದಾವೆ, ಇವನ್ನೆಲ್ಲ ನೋಡೋದು ಒಂಥರ ಖುಷಿ ಅಲ್ಲ?
ಖುಷಿ ಆಗುತ್ತೆ. ನಾವು ವೀಕೆಂಡ್ ಟೈಮಲ್ಲಿ ಈ ಥರ ನೋಡೋಕೆ ಸಿಗ್ತೀವಲ್ಲ, ಸೊ ಬಂದಾಗ ಇದೆಲ್ಲ ನೋಡಿದ ತಕ್ಷಣ ನಮ್ಗೆ ಖುಷಿ ಅನಿಸ್ತಾ ಇದೆ ಆ್ಯಕ್ಚುಲಿ.
ಅಂದ್ರೆ ಈಗ ಖಾನಾಪುರದಲ್ಲಿ ಸಾಕಷ್ಟು ಜಲಪಾತಗಳಿದಾವೆ, ಅವನ್ನೆಲ್ಲ ನಿರ್ಬಂಧ ಹೇರಿದ್ದಾರೆ ಲಾಸ್ಟ್ ಎಲ್ಲ ಅನಾಹುತಗಳಾದವು ಅನ್ನೋ ಕಾರಣಕ್ಕೆ. ಈಗ ಅದು ಅಲ್ಲಿ ನೋಡಕ್ ಬಂದು ನೀವು ಇಲ್ಲಿ ಅಲ್ಲಿ ಅವಕಾಶ ಇಲ್ಲ ಅನ್ನೋ ಕಾರಣಕ್ಕೆ ಚೋರ್ಲಾ ಘಾಟ
ಎಸ್, ಹೌದು ಹೌದು. ನಾವು ಆ್ಯಕ್ಚುಲಿ ಅಲ್ಲೇ ಹೋಗಿದ್ದು, ಅದು ಹೋಗಿ ವಾಪಸ್ ಬಂದು ಮತ್ತೆ ಇದು ನೋಡೋಣ ಅಂತಲೇ ಚೋರ್ಲಾಗಡ್ ಬಂದಿದ್ವಿ.
ಇದೆಲ್ಲ ನೋಡ್ಕೊ ಇವಿಷ್ಟು ಇಲ್ಲಿನ ಪ್ರವಾಸಿಗರು ಹೇಳ್ತಿರುವಂಥದ್ದು. ನೀವು ದೃಶ್ಯದಲ್ಲಿ ಕೂಡ ನೋಡ್ತಿರುವುದು ವಿಶಾಲವಾದ ಬೆಟ್ಟಗಳಿಂದ ಜರಿಗಳು ಕೂಡ ಹರಿದು ಬರ್ತಿರುವಂಥದ್ದು. ಈ ಒಂದು ಅದ್ಭುತ ಕ್ಷಣಗಳು ಪ್ರವಾಸಿಗರನ್ನ ಏನು ಸಾಕಷ್ಟು ಏನು ರಿಲ್ಯಾಕ್ಸ್ ಅನ್ನ ಮಾಡ್ತಿರುವಂಥದ್ದು. ಇವತ್ತು ವೀಕೆಂಡ್ ಆಗಿರೋ ಹಿನ್ನೆಲೆಯಲ್ಲಿ ಸಾಕಷ್ಟು ಪ್ರವಾಸಿಗರು ಕೂಡ ಇಲ್ಲಿ ಬಂದಿರುವಂಥದ್ದು. ಈ ಎಲ್ಲ ಬೆಟ್ಟ ಗುಡ್ಡಗಳಲ್ಲಿ ಈಗ ಮಂಜು ಆವರಿಸಿರುವಂಥದ್ದು. ಹೀಗಾಗಿ ಎಲ್ಲ ಅದ್ಭುತ ಕ್ಷಣಗಳನ್ನು ಕಣ್ತುಂಬಿಕೊಂಡು ವೀಕೆಂಡ್ ಅನ್ನ ಇಲ್ಲಿನ ಜನರು ಕೂಡ ಸಾಕಷ್ಟು ಎಂಜಾಯ್ ಅನ್ನ ಮಾಡ್ತಿರುವಂಥದ್ದು. ಕ್ಯಾಮರಾನ ಅಡ್ವೇಶ್ ಪಾಟೀಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, Belagavi.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.